ಈ ಸಿದ್ದರಾಮಯ್ಯನವರು ಬಹಳ ಓತ ಪ್ರೋತವಾಗಿ ಎಲ್ಲರಿಗೂ ಬುದ್ಧಿ ಹೇಳಕ್ ಬರ್ತಾರೆ ಸಿದ್ದರಾಮಯ್ಯನವರು ನಾನ್ ನಿಮಗೆ ಒಂದು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ನಾವು ಹಿಂದೂಗಳಷ್ಟು ಸೆಕ್ಯುಲರ್ ಬೇರೆ ಯಾವ್ದು ದೇಶದಲ್ಲಿರೋ ಯಾವ ಜನರು ಇಲ್ಲ ಒಂದು ವೇದ ಕಣ್ಣಿನ ಆಸ್ಪತ್ರೆ ಐ ಹಾಸ್ಪಿಟಲ್ ಯಾದಗಿರಿ ಯಾದಗಿರಿ ನ್ಯೂಸ್ ವತಿಯಿಂದ ಬಂದವರಿಗೆ ವಿಶೇಷ ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದಾ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ ವಿಶೇಷ ಸೂಚನೆ ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ ವೇದಾ ಕಣ್ಣಿನ ಆಸ್ಪತ್ರೆ ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ ಎಸ್ಟಿಎನ್ ಹೋಟೆಲ್ ಎದುರುಗಡೆ ಮಹಾವೀರ ಕಾಂಪ್ಲೆಕ್ಸ್ ಯಾದಗಿರಿ ಸಂಪರ್ಕಿಸಿ ನೈನ್ ಸಿಕ್ಸ್ ಡಬಲ್ ಸೆವೆನ್ ತ್ರೀ ಸೆವೆನ್ ಸಿಕ್ಸ್ ಅಂತ ಹೇಳಿ ಮುಸ್ಲಿಮರು ಹೇಳ್ತಾರೆ ಕ್ರೈಸ್ತರು ನಿಮ್ಮ ಪಾಪ ಪರಿಹಾರ ಆಗ್ಬೇಕು ಅಂದ್ರೆ ಬರೀ ಕ್ರಿಶ್ಚಿಯಾನಿಟಿಲಿ ನಂಬಿಕೆ ಇಟ್ಕೊಳ್ಬೇಕು ಅಂತ ಹೇಳ್ತಾರೆ ಆದ್ರೆ ನಮ್ಮ ಧರ್ಮದಲ್ಲಿ ನಾವು ಆತರ ಹೇಳಿಲ್ಲ ಮೇಡಮ್ ಒಂದು ಯೋಚನೆ ಮಾಡಿ ನೀವು ಇವತ್ತು ಇಸ್ಲಾಂ ನಲ್ಲಿರುವಂತಹ ಫಕೀರ್ ಆಗಿ ಬಂದಂತಹ ಸಂತ ಶಿಶುನಾಳ ಶರೀಫ್ ಇರ್ಬೋದು ಶಿರ್ಡಿ ಸಾಯಿಬಾಬ್ರು ಇರ್ಬೋದು ಸಂತ ಕಬೀರ್ ಇರ್ಬೋದು ಅವ್ರನ್ನ ಇವತ್ತು ಅತಿ ಹೆಚ್ಚು ಅವರಿಗೆ ನಡ್ಕೊಳ್ಳೋರು ಯಾರು ಹಿಂದೂಗಳೇ ನಡ್ಕೊಳ್ಳೋದು ಅವ್ರನ್ನ ದೇವರಾಗಿ ನಾವು ನೋಡ್ತಾ ಇದ್ವಿ ಮುಸಲ್ಮಾನ ನಡ್ಕೊಳ್ತಾ ಇದಾರೆ ನೀವು ನಮಗೆ ಸೆಕ್ಯುಲರಿಸಂ ಪಾಠ ಹೇಳಕ್ ಹೋಗ್ಬೇಡಿ ಸರ್ ಎಲೆಕ್ಟ್ರಾನಿಕ್ಸ್ ಟಿವಿ ಫ್ರಿಜ್ ಏರ್ ಕೂಲರ್ ವಾಷಿಂಗ್ ಮೆಷಿನ್ ಎಲ್ಇಡಿ ಟಿವಿ ಗ್ರೈಂಡರ್ ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು ಎಲ್ಲಾ ಮಲ್ಟಿಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ ಇಎಂಐ ಕಂತುಗಳಲ್ಲಿ ಸಿಗುತ್ತವೆ ಎಲ್ಲಾ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ ಭೇಟಿ ನೀಡಿ ನಾನ್ ಕಾಂಪ್ಲೆಕ್ಸ್ ಗಾಂಧಿ ಚೌಕ್ ಮೇನ್ ರೋಡ್ ಯಾದಗಿರಿ ಮೊಬೈಲ್ ಸಂಖ್ಯೆ ನೈನ್ ಜೀರೋ ತ್ರೀ ಫೈವ್ ಸಿಕ್ಸ್ ಡಬಲ್ ಒನ್ ಡಬಲ್ ನೈನ್ ಟೂ ಜೊತೆಗೆ ಬಿಸ್ಮಿಲಾ ಖಾನ್ ಅಂತಹ ದೊಡ್ಡ ಮನುಷ್ಯ ಶಹನಾಯಿ ವಾದನದಲ್ಲಿ ಯಾಕೆ ಒಪ್ಕೊಂಡು ಅವರಿಗೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ನಾವು ಭಾರತ ರತ್ನ ಕೊಟ್ಟಿದೀವಿ ಸರ್ ಯಾಕಂದ್ರೆ ನನಗೆ ಗಂಗಾ ನದಿ ಮತ್ತು ಕಾಶಿ ಇದ್ರ ಸಾಕು ನಾನು ಇಲ್ಲೇ ಜೀವನ ಮಾಡಿಬಿಡ್ತೀನಿ ಅಂತ ಹೇಳ್ತಾರೆ ಅವರು ಈ ನೆಲದ ಸಂಸ್ಕೃತಿಯನ್ನು ಒಪ್ಕೊಂಡಿದ್ರು ಅದಕ್ಕೋಸ್ಕರ ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತದೆ ವಾಟರ್ ಟ್ಯಾಂಕ್ ಹತ್ತು ವರ್ಷ ಗ್ಯಾರಂಟಿ ಮೇಲ್ಚಾವಣಿ ಸೀಟ್ ಫೆನ್ಸಿಂಗ್ ಡೈಮಂಡ್ ಜಾಲಿ ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡು ಸ್ಟ್ರೀಸ್ ಎರಗೂಡ ಮತ್ತು ಯಾದಗಿರಿ ಸಂಪರ್ಕಿಸಿ ಅವರಿಗೂ ನಾವು ಗೌರವನ ಕೊಟ್ಟು ಅವರ ಕಲೆಗೆ ಗೌರವನ ಕೊಟ್ಟು ಇಸ್ಲಾಂ ನಲ್ಲಿ ಸಂಗೀತ ಅಂತ ಇದ್ರೂ ಕೂಡ ಅವರು ಸಂಗೀತವನ್ನು ಹೋಲಿಸಿಕೊಂಡಂತವ್ರು ಅವರಿಗೆ ನಾವು ಭಾರತ ರತ್ನವನ್ನು ಕೊಟ್ಟಿದಿವಿ ಜಾಕೀರ್ ಹುಸೇನ್ ತಬಲದಲ್ಲಿ ಅವ್ರ ಮುಂದೆ ಯಾರು ಇಲ್ಲ ಜಾಕಿರ್ ಹುಸೇನ್ ಅವರಿಗೆ ಫಸ್ಟ್ ಪದ್ಮಭೂಷಣವನ್ನ ಕೊಟ್ಟಿದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರಿಗೆ ಪದ್ಮ ವಿಭೂಷಣವನ್ನ ಕೊಟ್ಟಿದ್ದು ನರೇಂದ್ರ ಮೋದಿ ಅವರು ಕೊಟ್ಟಿರುವಂತದ್ದು ಹಾಗೆ ನಮ್ಮ ದೇಶದ ಅತ್ಯಂತ ಪ್ರಮುಖವಾದಂತ ಸೈಂಟಿಫಿಕ್ ಅಚೀವ್ಮೆಂಟ್ ಏನಿತ್ತು ಅಣ್ವಸ್ತ್ರ ಪರೀಕ್ಷೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಣ್ವಸ್ತ್ರ ಪರೀಕ್ಷೆ ಮಾಡೋದಕ್ಕೆ ಅಬ್ದುಲ್ ಕಲಾಂ ಅವರು ನೇತೃತ್ವವನ್ನು ಕೊಟ್ಟಿದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರು ಅಬ್ದುಲ್ ಕಲಾಂ ಅವರನ್ನ ಎರಡ್ ಸಾವಿರದ ಎರಡರಲ್ಲಿ ಈ ದೇಶದ ರಾಷ್ಟ್ರಪತಿಯಾಗಿ ಮಾಡಿದ್ದು ಅವರಿಗೆ ಅತಿ ಹೆಚ್ಚು ಗೌರವ ಕೊಟ್ಟಿದ್ದು ಇದೇ ನಮ್ಮ ಸರ್ಕಾರ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ನಮಗೆ ತಕರಾರಿಲ್ಲ ಈ ದೇಶದ ನೆಲ ಜಲ ಸಂಸ್ಕೃತಿಯನ್ನ ಒಪ್ಪಿಕೊಂಡು ನಡೆದವ್ರ ಬಗ್ಗೆ ನಾವು ಪ್ರೀತಿಯಿಂದಲೇ ನಡ್ಕೊಂಡಿದೀವಿ ಇಲ್ಲಿದ್ದು ಇಲ್ಲೇ ಊಟ ಮಾಡಿ ಇಲ್ಲೇ ಗಾಳಿ ಸೇವನೆ ಮಾಡಿ ನಿಷ್ಠೆಯನ್ನು ಗಡಿಯಾಚೆಗೆ ಇಟ್ಕೊಂಡು ಇಲ್ಲಿನ ಸಂಸ್ಕೃತಿಯ ಬಗ್ಗೆ ಈ ತರ ಅಸಡ್ಡೆಯ ಮಾತುಗಳಾಡ್ತಾರಲ್ಲ ಬಾನು ಮುಷ್ತಾಕ್ ಅವರಂತರು ಇವರಲ್ಲಿ ನಮಗೆ ಗಜ್ನಿಗಳು ಗೋರಿಗಳು ಮುಗುಲ್ರು ಸುಲ್ತಾನ್ರು ಇವ್ರು ಕಾಣಿಸ್ತಾರೆ ಅದಕ್ಕೋಸ್ಕರವಾಗಿ ನಾವು ತಕರಾರ ಎತ್ತಿರುವಂತದ್ದು ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಕೇಸ್ ನಿಸಾರಾಮದವ್ರನ್ನ ಕರೆದ್ಬಿಟ್ಟಿದ್ವಿ ಕರ್ದಬಿಟ್ಟಿದ್ವಿ ಹಾಗೆ ಆಗ ತಕ್ರವ ಇರ್ತಿಲ್ಲ ಬಿಜೆಪಿ ಅವರು ಬಿಜೆಪಿ ಅಂತಾರಲ್ಲ ಸರ್ ಅವರು ಈ ನೆಲ ಜನವನ್ನು ಒಪ್ಕೊಂಡು ಅದು ಪೂರಕವಾಗಿ ಬರ್ದಿದಾರೆ ಸರ್ ಕೃಷ್ಣನ ಬುದ್ಧ ಕೃಷ್ಣ ಅಂತ ಕರೆದಿದ್ದಾರೆ ಅವರು ಬೆಣ್ಣೆ ಕದ್ದ ಕೃಷ್ಣ ಅಂತ ಕರೆದಿದ್ದಾರೆ ಹಾಗಾಗಿ ನಪ್ಕೊಂಡಿದ್ವಿ ಸರ್ ನಾವು ಸೆಕ್ಯುಲರ್ ಇದೀವಿ ಆದ್ರೆ ಬಾನು ಮುಷ್ತಾಕ್ ಅವರು ಒಪ್ಕೊಂಡಿದಾರೆ ಅದನ್ನ ಕೇಳಿ ಸರ್ ಎರಡ್ ಸಾವಿರದ ಇಪ್ಪತ್ ಮೂರ ಜನ ಸಾಹಿತ್ಯ ಸಮ್ಮೇಳನದ ಸ್ಪೀಚ್ ನೀವು ಕೇಳಿಲ್ವಾ ಸರ್ ಎವಿಡೆನ್ಸ್ ಕೊಡಿ ಎವಿಡೆನ್ಸ್ ಕೊಡಿ ಎವಿಡೆನ್ಸ್ ಇದ್ದೇ ಯು ಎ ಕೇಸ್ ಹಾಕಿದ್ವಲ್ಲ ಹುಬ್ಬಳ್ಳಿನಲ್ಲಿ ಪೊಲೀಸ್ ಜೀಪ್ ಚಕಮ್ ಮಾಡಿರಲ್ಲ ಅವ್ರ ವಿರುದ್ಧ ಕೇಸ್ ಗಳನ್ನ ಕ್ಯಾಬಿನೆಟ್ ಅಲ್ಲಿ ವಾಪಸ್ ತಗೊಳ್ತೀರಿ ನೀವು ಕ್ಯಾಬಿನೆಟ್ ಮುಂದೆ ಇಟ್ಟು ಕೆಜೆ ಹೇಳಿ ಪ್ರಕರಣಗಳು ವಾಪಸ್ ತಗೊಳ್ತೀರಿ ನೀವು ಮೊನ್ನೆ ಅಷ್ಟೇ ಶಾಂತಿ ಪ್ರಿಯರು ಅಂತ ಭಾಷಣ ಮಾಡಿದ್ರಿ ಇವತ್ತು ಅವರು ಉತ್ತೇಜ ಚಿತ್ರವಾಗಿ ಇವತ್ತು ಕಲ್ಬಿಸಾಡಿದರೆ ಮದ್ದೂರಿನಲ್ಲಿ ಇವತ್ತು ಅಲ್ಲಿ ಗಲಾಟೆ ನಡೀತಾ ಕಳೆದ ವರ್ಷ ಮಂಡ್ಯ ಡಿಸ್ಟ್ರಿಕ್ನ ನಾಗಮಂಗಲದಲ್ಲಿ ಗಲಾಟೆ ಆಯ್ತು ಈಗ ಮದ್ದೂರಿನಲ್ಲಿ ಗಲಾಟೆ ಆಗಿದೆ ಈ ರಾಜ್ಯಾದ್ಯಂತ ಅವರಿಗೆ ಅವ್ರ ವಿರುದ್ಧ ಇದ್ದಂತ ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡು ಅವರಿಗೆ ಉತ್ತೇಜನ ಕೊಡ್ತಾ ಇರೋರು ಯಾರು ಸರ್ ಅವರಿಗೆ ನಾನಿದ್ದೀನಿ ನಾನು ನೋಡ್ಕೊಳ್ತೀನಿ ನೀವು ಹೋಗಿ ಕಲ್ಬಿಸಾಡಿ ಅಂತ ಹೇಳಿ ಅವರಿಗೆ ಪ್ರೇರೇಪಣೆ ಕೊಡ್ತಾ ಇರೋರು ಯಾರು ಸರ್ ನೀವು ದಯವಿಟ್ಟು ಮಾತಾಡೋಕೋಬೇಡಿ ಕನ್ನಡ ಸಾಹಿತ್ಯದ ಬಗ್ಗೆ ಕವಿಗಳ ಕಾಂಟ್ರಿಬ್ಯೂಷನ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ ಹೇಳಿ ಸರ್ ಗೊತ್ತಿಲ್ಲ ಅಂದರೆ ತಿಳ್ಕೊಳಕ ಪ್ರಯತ್ನ ಮಾಡಿ ಆದರೆ ಮೀಡಿಯಾದವ್ರ ಎದುರುಗಡೆ ಎವಿಡೆನ್ಸ್ ಕೊಡಿ ಅಂತ ಹೇಳ್ಬಿಟ್ಟು ಏನೋ ಒಂದು ಉಡಾಫೆ ಮಾತಾಡ್ತಿರೋ ಇವೆಲ್ಲ ಉಡಾಫೆ ಇಟ್ಕೊಳ್ಳೋಕೆ ಹೋಗಬೇಡಿ ಸರ್ ಮುಖ್ಯಮಂತ್ರಿ ಆಗಿದ್ದರೆ ಹಿಂದೂಗಳು ಓಟ್ ಹಾಕಿದ್ದಾರೆ ನಿಮಗೆ ಎಲ್ಲರ ಬಲದಿಂದ ನೀವು ಮುಖ್ಯಮಂತ್ರಿ ಆಗಿರುವಂಥದ್ದು ಎಲ್ಲರ ಭಾವನೆಗಳಿಗೂ ಗೌರವ ಕೊಡುವಂಥದ್ದನ್ನು ದಯವಿಟ್ಟು ನೀವು ಕಲ್ತ್ಕೊಳ್ಳಿ ಸರ್ ಮುಖ್ಯಮಂತ್ರಿ ಸಮೇತ ಹೇಳ್ತಾರೆ ಮತ್ತೆ ಪ್ರತಾಪ್ ಸಿಂಹ ರಾಜಕೀಯದ ಅಸ್ತಿತ್ವಕ್ಕೋಸ್ಕರವಾಗಿ ಮಾತನಾಡ್ತಾ ಇದ್ದೀನಿ ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರಿಗೆ ಇಬ್ಬರಿಗೂ ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ತೀನಿ ಸರ್ ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಜನ ಸಾಹಿತ್ಯ ಸಮ್ಮೇಳನದಲ್ಲಿ ಬಾನು ಮುಸ್ತಾಕ್ ಮಾಡಿರುವಂತಹ ಭಾಷಣವನ್ನು ನೀವು ಒಪ್ತೀರಾ ಸರ್ ಅಷ್ಟು ಹೇಳ್ಬಿಡಿ ಸರ್ ಅಷ್ಟು ನೀವು ಹೇಳಿ ಇಲ್ಲ ಬಾನು ಮುಸ್ತಾಕ್ ಹತ್ರ ಅಪೋಲೋಜೈಸ್ ಮಾಡಿಸಿ ಕ್ಷಮಯಾಚನೆ ಮಾಡಿ ನಾನು ಈಗಲೇ ವಾಪಸ್ ತಗೊಳ್ತೀನಿ ಕನ್ನಡದ ಬಾವುಟವನ್ನು ಅರಿಶಿನ ಕುಂಕುಮ ಇರುವಂತಹ ಬಾವುಟವನ್ನ ಅಧಿಕೃತ ಸುತ್ತೋಲೆ ಮುಖಾಂತರವಾಗಿ ಕನ್ನಡದ ಬಾವುಟವಾಗಿ ಒಪ್ಕೊಂಡಿದ್ದಾರು ಸರ್ಕಾರದ ಆದೇಶ ಹೊರಡಿಸಿದ್ದಾರೆ ಸಿದ್ದರಾಮಯ್ಯವರಲ್ವಾ ಅರಿಶಿನ ಕುಂಕುಮದ ಕಲರ್ ಇರುವಂತಹ ಆ ಬಾವುಟದ ಬಗ್ಗೆ ಈ ರೀತಿ ತಗಾದೆ ತೆಗೆದಿದಾರಲ್ಲ ಭಾನು ಮುಸ್ತಾಕು ಅವ್ರನ್ನೇ ಕರ್ಕೊಂಡು ಬಂದು ನೀವು ದಸರಾ ಉದ್ಘಾಟನೆ ಮಾಡಬೇಕು ಅಂತ ಹಠ ಹಿಡಿದಿದ್ರಲ್ಲ ಹಂಗಾದ್ರೆ ಅವ್ರ ಮಾತುಗಳಿಗೆ ನಿಮ್ಗೆ ಒಪ್ಪಿಗೆ ಇದೆಯಾ ಸರ್ ಅದನ್ನ ಹೇಳಿ ಕಾನೂನು ಅಲ್ಲಿ ಕೋರ್ಟ್ ಇದೆ ಅವ್ರು ತೀರ್ಮಾನ ಮಾಡ್ತಾರೆ ನೀವು ಯಾವ್ಯಾವ ಕೇಸನ್ನ ನೀವು ಮ್ಯಾನೇಜ್ ಮಾಡಿದ್ರಿ ಅಂತ ಗೊತ್ತು ಸರ್ ನಿಮ್ಮ ನಿಮ್ಮ ಜಾಣ್ಮೆ ಬಗ್ಗೆ ನಿಮ್ಮ ಪ್ರಭಾವದ ಬಗ್ಗೆ ನಮ್ಗೆ ಏನು ಡೌಟ್ ಇಲ್ಲ ಸರ್ ನೀವು ಎಂತೆಂಥ ಕೇಸ್ ಮೂಡದಲ್ಲಿ ಹಗಲ್ ದರೋಡೆ ಮಾಡಿರೋ ಸೈಟ್ ವಿಷಯದಲ್ಲೇ ನೀವು ಕ್ಲೀನ್ ಚೀಟ್ ತೊಗೊಂಡಂಥವ್ರು ಆ ದೇಸಾಯಿ ಕಮಿಟಿ ಮಾಡಿಕೊಂಡು ನಿಮ್ಮ ಬಗ್ಗೆ ನಮಗೆ ಗೊತ್ತಿದೆ ಸರ್ ನೀವು ನೀವು ಬಹಳ ಜಾಣ ಇದ್ದೀರಿ ಅಂತ ಗೊತ್ತು ಆದರೆ ಈ ಕನ್ನಡ ಬಾವುಟದ ಬಗ್ಗೆ ತಕರಾರಿರ್ತಿದ್ರಲ್ಲ ಭುವನೇಶ್ವರಿ ತಾಯಿ ಬಗ್ಗೆ ತಕರಾರುತ್ತಿದ್ದರಲ್ಲ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ಹೇಳಿ ಸರ್ ದಿಸ್ ವಿಡಿಯೋ ಇಸ್ ಸ್ಪಾನ್ಸರ್ಡ್ ಬೈ ಓರಿಯಂಟಿ ಗ್ರಿ ಎನ್ ಪಿ ಜಿ ಕಾಲೇಜ್ ಯಾದಗೇ